ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಸಮಾಜ ಸೇವೆಯೇ ರಾಜಕಾರಣ, ರಾಜಕಾರಣದಿಂದ ನನಗೇನೂ ಆಗಬೇಕಾಗಿಲ್ಲ. ಬಡವರ ನೋವಿಗೆ ಸದಾ ಸ್ಪಂದಿಸುತ್ತಾ ಕಳೆದ 23 ವರ್ಷಗಳಿಂದ ನಿರಂತರವಾಗಿ ಸಾಮೂಹಿಕ ವಿವಾಹಗಳನ್ನು ಮಾಡುತ್ತಾ ಇದುವರೆಗೂ 8,000ಕ್ಕೂ ಹೆಚ್ಚು ಜೋಡಿಗಳಿಗೆ ಕಂಕಣ ಭಾಗ್ಯವನ್ನು ಕಲ್ಪಿಸಿದ್ದಲ್ಲದೆ ನವ ಜೋಡಿಗಳು ಬದುಕು ರೂಪಿಸಿಕೊಳ್ಳಲು 3,500 ಹಸುಗಳನ್ನು ನೀಡಿರುವ ಸಮಾಜ ಸೇವಕ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಡಿಸೆಂಬರ್ 6ರಂದು ಮತ್ತೆ ಬಡವರ ಮದುವೆಗಳ ಸಂಭ್ರಮವನ್ನ ಏರ್ಪಡಿಸಿದ್ದಾರೆ. ಈ ಕುರಿತು ಒಂದು ವಿಶೇಷ ವರದಿ. ರಾಜ್ಯದ ಅತ್ಯಂತ ಹಿಂದುಳಿದ ವಿಧಾನಸಭಾ ಕ್ಷೇತ್ರ ಬಾಗೇಪಲ್ಲಿ. ಆಂಧ್ರಪ್ರದೇಶದ ಗಡಿಗೆ ಹೊಂದಿಕೊಂಡಿರುವ ಬಾಗೇಪಲ್ಲಿ ತೆಲುಗು ಮಿಶ್ರಿತ ಕನ್ನಡ ಭಾಷೆಯೊಂದಿಗೆ ಸೌಹಾರ್ದ ಜೀವನವನ್ನ ಸಾಗಿಸುತ್ತಿದ್ದಾರೆ. ಯಾವುದೇ ಶಾಶ್ವತವಾದಂತಹ ನೀರಾವರಿ ಮೂಲಗಳು ಇಲ್ಲದೆ ಇರುವುದರಿಂದ ಬಾಗೇಪಲ್ಲಿ ಜನ ಸಹಜವಾಗಿ ಸಂಕಷ್ಟವನ್ನ ಎದುರಿಸುತ್ತಿದ್ದಾರೆ. ಬಡವರ ನೋವಿಗೆ ಸದಾ ಸ್ಪಂದಿಸುವ ತುಡಿತವನ್ನ ಹೊಂದಿರುವ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಬಾಗೇಪಲ್ಲಿ ತಾಲೂಕಿನ ಚಿನ್ನಕಾಯಲಪಲ್ಲಿ ಎಂಬ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಉದ್ಯಮಿಯಾಗಿ ಭಗಿನಿ ಗ್ರೂಪ್ ಆಫ್ ಹೋಟೆಲ್ಸ್ನ ಮಾಲೀಕರಾಗಿರುವ ಸುಬ್ಬಾರೆಡ್ಡಿರವರು ಕಳೆದ 23 ವರ್ಷಗಳ ಹಿಂದೆಯೇ ಬಡವರ ಮದುವೆಗಳ ಹಬ್ಬವನ್ನು ಆಚರಿಸಲು ಆರಂಭಿಸಿದರು.
ಈ ವರ್ಷ ಡಿಸೆಂಬರ್ 6ನೇ ತಾರೀಕು ನಮ್ಮ 22ನೇ ವರ್ಷದ ಸಾಮೂಹಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ನಮ್ಮ ಈ ಭಾಗದ ಜನತೆ ಆ ಕಾರ್ಯಕ್ರಮ ಪಾಲ್ಗೊಳ್ಬೇಕು, ಆ ಕಾರ್ಯಕ್ರಮ ಯಶಸ್ವಿಯಾಗಬೇಕು. ಹಾಗೆ ಬಡವರು, ಶಕ್ತಿ ಇಲ್ಲದಂಥವ್ರು ಈ ಒಂದು ಮದುವೆ ಆದಾಗ ಖಂಡಿತವಾಗ್ಲೂ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ನನ್ನ ಆಸೆ. ಇದು ನಾನು ಪ್ರಾರಂಭ ಮಾಡಿದ್ದು 22 ವರ್ಷಗಳ ಹಿಂದೆ. ನಾನಾಗ ವ್ಯಾಪಾರಿಯಾಗಿದ್ದೆ, ನಾನೇನಾಗ ರಾಜಕೀಯ ಮನುಷ್ಯ ಆಗಿರಲಿಲ್ಲ. ಆಗ ನೋಡ್ತಾ ಇದ್ದೆ, ಸುಮಾರು ಜನ ಈ ಮದುವೆಗಳು ಆಡಂಬರ ಮಾಡೋಕ್ಕೋಗಿ ಅನೇಕ ಜನ ಸಾಲ ಸುಲಿಗೆ ಸಿಕ್ಕಿ ಅನೇಕ ಕಷ್ಟಗಳು ಪಡ್ತಾ ಇದ್ರು. ಇದಕ್ಕೇನಾದರೂ ಒಂದು ದಾರಿ ಹುಡುಕ್ಬೇಕು ಅಂತ ಆವತ್ತಿಂದ ಇವತ್ತಿನ ತನಕ ಮದುವೆಗಳು ಮಾಡ್ಕೊಂಡು ಬಂದೆ. ಮದುವೆಗಳು ಮಾಡ್ತಾ ಮಾಡ್ತಾ ಮದುವೆ ಮಾಡೋಕ್ಕೆ ಶಕ್ತಿ ಇಲ್ಲದೆ ಇರೋ ಜೀವನ ಹೆಂಗೆ ನಡೆಸ್ತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಸರ್ಕಾರದ 50,000 ಪ್ರೋತ್ಸಾಹಧನ, ಹಾಗೆ ನನ್ನ ಕಡೆಯಿಂದ ಒಂದು ಸೀಮೆ ಹಸುವನ್ನು ಕೊಟ್ಟೆ. ಆ ಹಸುವಿನಿಂದ ಬರುವಂಥ ಲಾಭದಲ್ಲಿ ಅವ್ರ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಬೇಕು ಅಂತ.
ಇದೀಗ 23ನೇ ವರ್ಷದ ಬಡವರ ಮದುವೆಗಳ ಹಬ್ಬದ ಸಂಭ್ರಮ. ಕಳೆದ 22ನೇ ವರ್ಷದ ಸಾಮೂಹಿಕ ವಿವಾಹಗಳಲ್ಲಿ ತಮ್ಮ ಮಗನ ಮದುವೆಯನ್ನು ಮಾಡಿ ಸರಳತೆಯನ್ನ ಮೆರೆದಿದ್ದರು. ಇದುವರೆಗೂ 8,000ಕ್ಕೂ ಅಧಿಕ ಮದುವೆಗಳನ್ನು ಮಾಡಿರುವ ಶಾಸಕ ಸುಬ್ಬಾರೆಡ್ಡಿರವರು ಹೊಸ ಮದುವೆ ಗಂಡು ಹೆಣ್ಣು ಬದುಕು ರೂಪಿಸಿಕೊಳ್ಳಲು ಸೀಮೆ ಹಸುವನ್ನ ಕೊಡುವ ಕೆಲಸವನ್ನ ಮಾಡುತ್ತಾ ಬಂದಿದ್ದಾರೆ. ಇದುವರೆಗೂ 3,500 ಸೀಮೆ ಹಸುಗಳನ್ನು ವಿತರಿಸಿದ್ದಾರೆ. ಈ ಬಾರಿ ಡಿಎಲ್ ಹೊಂದಿರುವಂತಹ ಜೋಡಿಗಳಿಗೆ ಆಟೋ ಕೊಡಿಸಬೇಕೆಂದು ಸಂಕಲ್ಪ ತೊಟ್ಟಿದ್ದಾರೆ.
ಈ ವರ್ಷ ವಿಶೇಷವಾಗಿ ನಾನು ಮಾಡ್ತಾ ಇರುವಾಗ ಈ ಪೊಲಿಟಿಷಿಯನ್ಸ್ ಬಂದಾಗ ಮದುವೆಗಳು ಶಾಸ್ತ್ರಬದ್ಧವಾಗಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಈ ಸಲ ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿಯನ್ನು ಕರೆಯದೆ ಬರೀ ಅರ್ಚಕರನ್ನು, ಪುರೋಹಿತರನ್ನು, ಸ್ವಾಮೀಜಿನ ಕರೆದು ಈ ಸಲ ಏನಾಗ್ತಾ ಇತ್ತು, ಇಷ್ಟು ದಿನ ಮದುವೆ ಮಾಡಿದಾಗ ಜೋಡಿ ಮೇಲೆ ಇರ್ತಾ ಇತ್ತು, ತಾಯಿ ತಂದೆ ಎಲ್ಲೋ ಲಾಸ್ಟಲ್ಲಿ ಕೂತಿರ್ತಾ ಇದ್ರು. ಈ ಸಲ ಹಂಗೆ ಮಾಡಿಲ್ಲ. ಮದುವೆ ಹೆಣ್ಣು ಗಂಡು ಜೊತೆ ಅವರಪ್ಪ ಅಮ್ಮ ಇವರಪ್ಪ ಅಮ್ಮ ಜೊತೆಯಲ್ಲೇ ಇಟ್ಟು ಒಂದೊಂದು ಜೋಡಿಗೂ ಒಬ್ಬ ಪುರೋಹಿತನಿಟ್ಟು ಶಾಸ್ತ್ರಬದ್ಧವಾಗಿ ಈ ಸಲ ಮಾಡ್ತಾ ಇದ್ದೀನಿ. ಈ ಮದುವೆಯಲ್ಲಿ ತಾವು ಆ ದೇವರ ಪ್ರೇರಣೆಯಿಂದ ನಾನು ಮಾಡ್ತಾ ಇರೋದ್ರಿಂದ ಆ ಗಡದ ವೆಂಕಟರಮಣ ಸ್ವಾಮಿ ನಿಮಗೂ ಒಳ್ಳೆಯದಾಗುತ್ತೆ. ಈ ಕಾರ್ಯಕ್ರಮ ತಾವೆಲ್ಲ ಪಾಲ್ಗೊಂಡು ಯಶಸ್ವಿ ಮಾಡಬೇಕಾಗಿ ಈ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ತೀನಿ. ಈಗ ಏನು ಮಾಡ್ತಾ ಇದ್ದೀನಿ, ಸೀಮೆ ಹಸು ಕೊಡ್ತೀನಿ. ಆ 50,000 ಪ್ರೋತ್ಸಾಹ ಕೊಡೋದ್ರ ಜೊತೆಗೆ ನಾನೇನು ಅಂದ್ಕೊಂಡಿದ್ದೀನಿ, ನಮ್ಮ ಸರ್ಕಾರದಿಂದ ಸಿಗುತ್ತೆ, ನಾನು ಸ್ವಲ್ಪ ಅದಕ್ಕೆ ಹಾಕಿ ಯಾರಿಗೆ ಜಮೀನು 2 ಎಕರೆ ಒಳಗಡೆ ಇರೋರಿಗೆ ಒಂದು ಬೋರ್ ಹಾಕ್ಕೊಡ್ತೀನಿ. ಜಮೀನು ಇಲ್ಲದೆ ಇರೋಂಥವ್ರಿಗೆ DL ಇದ್ದರೆ ಒಂದು ಆಟೋ ಕೊಡ್ಸೋ ನಾನು ಅಂತ ನಾನು ಈಗ ಯೋಚನೆ ಮಾಡಿದರೆ ಅದನ್ನು ಕೊಡ್ತೀನಿ.
ಮದುವೆಗಳು ಅಷ್ಟೇ ಅಲ್ಲ, ಶಿಕ್ಷಣ, ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ಎಲೆಮರೆ ಕಾಯಿಯಂತೆ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವ ಸುಬ್ಬಾರೆಡ್ಡಿ ತಾನು ಮಾಡಿದ ದಾನ ಮತ್ತೊಬ್ಬರಿಗೆ ತೋರ್ಪಡಿಕೆಗೆ ಆಗಬಾರದು ಎಂಬ ಹಿನ್ನೆಲೆಯಲ್ಲಿ ಕಾರ್ಯೋನ್ಮುಖರಾಗಿದ್ದು ಉಚಿತ ಶಸ್ತ್ರಚಿಕಿತ್ಸೆಗಳನ್ನು ಸಾವಿರಾರು ಜನರಿಗೆ ಮಾಡಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎಲ್ಲಿಂತ ಮಮಕಾರ.